ಹುಬ್ಬಳ್ಳಿ ಎಪಿಎಂಸಿಯ ಯಾರ್ಡ್ ಬಸವ ಕಾಲೋನಿ ಬೈರಿದೇವರಕೊಪ್ಪದಲ್ಲಿರುವ ಶ್ರೀನಾಗದೇವತೆ ದೇವಾಲಯದಲ್ಲಿ ಇಪ್ಪತ್ತಾರನೇ ವರ್ಷದ ಜಾತ್ರಾ ಮಹೋತ್ಸವವನ್ನು ಈ ವರ್ಷವೂ ಭಕ್ತಿಭಾವಪೂರ್ಣವಾಗಿ ಹಾಗೂ ವಿಜೃಂಭಣೆಯಿಂದ ಆಚರಿಸಲಾಯಿತು. ನಾಗರ ಪಂಚಮಿ ಹಬ್ಬದ ಅಂಗವಾಗಿ ನಡೆದ ಈ ಜಾತ್ರಾ ಸಂದರ್ಭದಲ್ಲೂ ಭಕ್ತರ ಸಂಖ್ಯೆ ಎಳೆಯದಂತೆ ಸಾವಿರಾರು ಮಂದಿ ದೇವಸ್ಥಾನಕ್ಕೆ ಆಗಮಿಸಿದ್ದರು. ಶ್ರೀ ನಾಗದೇವತೆಯ ಮೂರ್ತಿಗೆ ಪಂಚಾಮೃತ ಅಭಿಷೇಕ, ಹೂವಿನ ಶೃಂಗಾರ ಹಾಗೂ ಲೋಕಕಲ್ಯಾಣಕ್ಕಾಗಿ ಹೋಮ ಹವನದೊಂದಿಗೆ ವಿಶೇಷ ಪೂಜೆ ಕಾರ್ಯಕ್ರಮಗಳು ನಡೆಯಲಿದ್ದು, ಭಕ್ತರು ಹಾಗೂ ಗಣ್ಯರು ಶ್ರದ್ಧಾ ಭಕ್ತಿಯಿಂದ ಭಾಗವಹಿಸಿ ದೇವತೆಯ ಆಶೀರ್ವಾದ ಪಡೆದರು.
ಕರ್ಣ ಜನ್ಮ ನಕ್ಷತ್ರ ಪ್ರಿಯಂತ ಶ್ಯಾಮಂತ ಗೋರಾಣೆ ಶ್ಯಾಮಂತ ಪಾಪಾನೆ ಶ್ಯಾಮಂತ ಈತಯ ಪಾತ್ರೆ ಶುಭಾನೆ ವರ್ಧಂತ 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 ಸಾಯದಂ ಸವಾನಂ ಸಪರಿವಾರ ಪತಿ ಪತ್ನಿ ಪುತ್ರ ಪರಿವಾರ ಸಮೇತ ಸರ್ವಾಲಂಕಾರ ಭೂಷಿತ ಅಧಿದೇವತ ಪ್ರತ್ಯಾಧಿದೇವತ ಸಹಿತ ಓಂ ಅಗ್ನಿ ದೇವತಾಭ್ಯೋ ನಮೋ ನಮಃ. ಓಂ ಅಗ್ನಿ ದೇವತಾಭ್ಯೋ ನಮೋ ನಮಃ. ಹರ ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪ ಸ್ವಾಹ ಸ್ವಾಹ ಸ್ವಾಹ. ಓಂ ಶ್ರೀ ಮಹಾಗಣಾಧಿಪತಯೇ ಇದಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಓಂ ಶ್ರೀ ಮಹಾಗಣಾಧಿಪತಯೇ ಸ್ವಾಹ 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 ಅನ್ರಿ, ಸುಮ್ಮನೆ ಕೂತ್ಕೊಂಡ್ರಿ. ಸ್ವಾಹ. ಓಂ ಶ್ರೀ ಮಹಾಗಂಗಣಪತಯೇ ಇದಂ ನಮಃ. ಹರ ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ. ಓಂ ಶ್ರೀ ಮಹಾಗಣಾಧಿಪತಯೇ ಇದಂ ನಮಃ. ಓಂ ಶ್ರೀ ಮಗೋರೇಭ್ಯೋ ತಗೋರೇಭ್ಯೋ.
ಇಲ್ಲಿ ನೋಡಿ, ಈ ಕಡೆ ನೋಡ್ರಿ, ಒಂದ್ ನಿಮಿಷ ಈ ಕಡೆ ನೋಡ್ರಿ. ಇಲ್ಲಿ ಇಲ್ಲಿ ನೋಡೋಣ.
ಸಂಹಾರಿಗೆ ಶಂಕರಿಗೆ ಕುಂಭ ಪೂಜೆ ಜಗದಂಬೆ ನಿನ ಪಾದ ನಂಬಿಕೊಂಡೆನು ನರ ಶರೀರದಿ. ಅಂಬುಕೇಶರಾಗಿ ಶರಣರ ಬಿಂಬದೊಳರಿದಾಡುವ ಜನನಿ ಅಂಬಾಗಾರುತಿಯನ್ನು ದೇವಿಗಾರುತಿಯನ್ನು ರಂಬೇರ ಬೆಳಗಿರಿ ಸುಮ್ಮನೆ ಶುಂಭರ ಸಂಹಾರಿಗೆ ಶಂಕರಿಗೆ ಕೆಟ್ಟ ರಕ್ಕಸರನ್ನು ಕೆಟ್ಟ ರಕ್ಕಸರನ್ನು ಮೆಟ್ಟಿಕೊಂಡಗಿ ಕೊಯ್ದು ಸುಟ್ಟ ತ್ರಿಪುರ ಗೆದ್ದ ಶ್ರೀಕಾಂತಿಗೆ ಶಂಕರಿಗೆ ಮಂಡಲದಿ ಮೆರೆ ಮಂದ ಮಂಡಲ ತುಂಡ ಮಾಡಿದ ಕಂಠ ದೇವತೆಗೆ ಕಂಡಡೆ ಶಿಶುನಾಳಧೀಶನ ಕಂಡೆ ನಿಮ್ಮಯ ಪಾದ.
ನೀಡದೆ ಅಂಬಾಕಾರುತಿಯನ್ನು ದೇವಿ ಆರುತಿಯನ್ನು ತಂಬೆ ಮಂಗಳಗಿರಿ ಕರುಣಾಮಯಿ ಸುಂದರ ತಮ್ಮಾರಿಗೆ ಶಂಕರಿಗೆ ಶಂಕರಿಗೆ ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ಆರುತಿಯ ಗುರುವರ ಬೆಳಗುವೆ ಆರುತಿಯ ಗುರುವರ ಶಾಂತಿಯ ಬೀರಿಸಿದೆ ಶರಣ ಭಜಕರ ತ್ವರಿತ ವೃಂದವ ತ್ವರಿತ ದಿನಾಶಿಸಿದೆ ಗುರುವರ ತ್ವರಿತ ದಿನಾಶಿಸಿದೆ.
ಅಭಯ
ಗೋವಿಂದ.
ತೆಗಿಪ.
ಭಕ್ತರು ನಂಬಿಕೆಯಿಂದ ಹಾಲು ಎರೆದು ದೇವಿಯ ಕೃಪೆಗೆ ಪಾತ್ರರಾದರು. ಜಾತ್ರಾ ಸಂದರ್ಭದಲ್ಲಿ ಭಕ್ತರಿಗೆ ಸಮರ್ಪಕ ಅನ್ನ ಸಂತರ್ಪಣೆ ವ್ಯವಸ್ಥೆ ಮಾಡಲಾಗಿದ್ದು, ಸಾವಿರಾರು ಮಂದಿ ಪ್ರಸಾದ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ದೇವಸ್ಥಾನದ ಕಾರ್ಯದರ್ಶಿಯವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಜಾತ್ರಾ ಮಹೋತ್ಸವವನ್ನು ಭಕ್ತರ ಸಹಕಾರದಿಂದ ಯಶಸ್ವಿಯಾಗಿ ನೆರವೇರಿಸುತ್ತಿದ್ದೇವೆ. ನಾಗರ ಪಂಚಮಿಯ ದಿನದಂದು ವಿಶೇಷ ಪೂಜೆ, ಹೋಮಹವನಗಳೊಂದಿಗೆ ದೇವಿಯನ್ನು ಕರೆದೊಯ್ದು ಪೂಜೆಯನ್ನೆಲ್ಲ ಭಕ್ತರ ಸಾನ್ನಿಧ್ಯದಲ್ಲಿ ನೆರವೇರಿಸಲಾಗಿದೆ ಎಂದು ತಿಳಿಸಿದ್ದಾರೆ.
ನಾನು ದುರ್ಗಪ್ಪ ಹನುಮಂತಪ್ಪ ಚಗತುಂಬಳ, ಈ ಬಸವ ಕಾಲೋನಿಯ ನಿವಾಸಿ ಹಾಗೂ ಈ ಸಮಾಜದ ಒಂದು ಜವಾಬ್ದಾರಿ ಹೊತ್ತಿರುವಂತವ್ರು. ಈ ಒಂದು ಕಳೆದ ಇಪ್ಪತ್ತಾರು ವರ್ಷಗಳಿಂದ ಈ ಒಂದು ನಾಗದೇವತೆ ದೇವಸ್ಥಾನದ ಒಂದು ಜೀರ್ಣೋದ್ಧಾರ ಇರ್ಬೋದು, ಪ್ರತಿಯೊಂದು ಸಾಂಸ್ಕೃತಿಕ ಹಾಗೂ ಪೂಜಾ ಕಾರ್ಯಕ್ರಮವನ್ನು ನಮ್ಮ ಅಣ್ಣನ ಕುಟುಂಬ, ರಾಮಣ್ಣವರ ಅಂದ್ರೆ ನಮ್ಮ ಅಣ್ಣ ಕುಟುಂಬವರದ ಹುಡುಗರು ಎಲ್ಲರೂ ಕೂಡಿ ಇದೊಂದು ನೀವು ಅವಿರತವಾಗಿ ಸತತ ಎಲ್ಲ ನಮ್ಮ ವರ್ತಕರು ಹಾಗೂ ವ್ಯಾಪಾರಸ್ಥರು ಹಾಗೂ ಕೂಲಿ ಕಾರ್ಮಿಕರು, ಇತರೆ ಸುತ್ತಮುತ್ತಲಿನ ನಮ್ಮ ಗ್ರಾಮಗಳ ಸಹಾಯದಿಂದ ಇದೊಂದು Karnataka ರಾಜ್ಯದಲ್ಲಿ ಅತಿ ದೊಡ್ಡ ದೇವಸ್ಥಾನ, ನಾಗದೇವತೆ ದೇವಸ್ಥಾನ ಮಾಡ್ಬೇಕಂತ ಸಂಕಲ್ಪ ಹೊಂದಿದ್ದಾರೆ. ಈ ದಿಶೆಯಲ್ಲಿ ನಾವು ಸಮಾಜ ವತಿಯಿಂದ ಎಲ್ಲರಿಗೆ ಸಹಕಾರ ಕೋರ್ತಾ ಈ ಒಂದು ದೊಡ್ಡ ಪ್ರಮಾಣದಲ್ಲಿ, ಅಂದ್ರೆ ಇದ ಕಳೆದ ಇಪ್ಪತ್ತೈದು ವರ್ಷ ಹಿಂದೆ ಒಂದು ಚಿಕ್ಕದಾದ ಗುಡಿ ಇತ್ತು. ಆ ಗುಡಿ ಒಂದು ನಮ್ಮ ಅಣ್ಣನವರ ಒಂದು ಅವರ ಅನಾರೋಗ್ಯದ ಕಾರಣ ಒಂದೇನೋ ಸಂಕಲ್ಪ ಮಾಡ್ಕೊಂಡಿದ್ರು, ನನಗೆ ಈ ನನ್ನ ರೋಗದಿಂದ ಮುಕ್ತ ಮಾಡಿದ್ರೆ ನಿಮ್ಗೊಂದು ನನ್ನ ಸೇವೆ ಮಾಡಿ ಒಂದು ದೇವಸ್ಥಾನ ಕಟ್ತೀನಿ ಅಂತ. ಆ ದಿಶೆಯಲ್ಲಿ ಇಲ್ಲಿ ಅನೇಕ ಸಾವಿರಾರು ಭಕ್ತರು ನಮ್ಮ ಅಣ್ಣನ ಅನಾರೋ ಅನಾರೋಗ್ಯದಿಂದ ಮುಕ್ತ ಆಗೋದು ಕಂಡು ಆ ನಾಗದೇವತೆ ದರ್ಶನಕ್ಕೆ ಬಂದು ಅವರು ಪಾವನರಾಗ್ತಾ ಇದ್ದಾರೆ. ಈ ದಿಶೆಯಲ್ಲಿ ಈ ನಾಗದೇವತೆ ದೇವಸ್ಥಾನ ಉತ್ತರೋತ್ತರವಾಗಿ ಬೆಳೀತಾ ಇದೆ. ಇದಕ್ಕೆಲ್ಲ ಕಾರಣಕರ್ತರು ನಮ್ಮ ಈ ದೇವಸ್ಥಾನದ ದಾನಿಗಳಂತ ನಾನು ಹೇಳಕ್ಕೆ ಸಂತೋಷ ವ್ಯಕ್ತಪಡಿಸ್ತೇನೆ. ಇಲ್ಲಿ ಈ ಒಂದು ಬೃಹದಾಕಾರವನ್ನು ಬೆಳೆದಂತ ಈ ನಾಗದೇವತೆ ದೇವಸ್ಥಾನ ಬಹಳ ಶಕ್ತಿಶಾಲಿ ದೇವತೆ ದೇವತೆ ಆಗಿರೋದ್ರಿಂದ ಅನೇಕ ಆ ಸಂತಾನ ಇಲ್ಲದವರು ಮತ್ತು ತಮ್ಮ ಕಾಯಿಲೆಗಿಂದ ಬಳಲುತ್ತಿರುವಂತ ಎಲ್ಲಾ ಅನೇಕ ಸುತ್ತಮುತ್ತಲಿನ ಗ್ರಾಮದ ನಾಗರಿಕರು ಇಲ್ಲಿ ಬಂದು ತಾಯಿಯ ದರ್ಶನವನ್ನು, ನಾಗದೇವತೆ ದರ್ಶನ ಪಡ್ಕೊಂಡು ಒಂದು ಒಳ್ಳೆ ಅವರ ಆಶೀರ್ವಾದ ಪಡೆದು ಅವರು ಚಿಂತೆ ಮುಕ್ತರಾಗಿದ್ದಾರೆ ಅನ್ನೋಕ್ಕೆ ಒಂದು ಶಕ್ತಿ ದೇವತೆಗೆ. ಆದ್ದರಿಂದ ಈ ಒಂದು ಸತತವಾಗಿ ಇಪ್ಪತ್ತಾರು ವರ್ಷಗಳಿಂದ ಈ ಒಂದು ಜಾತ್ರಾ ಮಹೋತ್ಸವ ಅಂಗಿ ಅಂಗವಾಗಿ ನಡೀತಿರುವಂತಹ ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ನಾವು ಎಲ್ಲರೂ ತಮ್ಮ ಕುಟುಂಬ ಸಮೇತವಾಗಿ ಮತ್ತೆ ಇಲ್ಲಿ ಸವಣಿಯ ಸಮಾಜ ಎಲ್ಲರೂ ಕೂಡಿ ಒಂದು ಎಲ್ಲರ ಸಹಕಾರದಿಂದ ಅದ್ದೂರಿಯಾಗಿ ಮಾಡ್ತಾ ಇದ್ವಿ. ಎಲ್ಲಕ್ಕೆ ತಮ್ಮೆಲ್ಲರ ಸಹಕಾರನು ಬೇಕಂತ ಈ ಮೂಲಕ ನಾನು ವಿನಂತಿ ಮಾಡ್ಕೊತೇನೆ. ದುರ್ಗಪ್ಪ ಚಿಕ್ಕ ತುಂಬಳ, ಈ ಕಾಲೋನಿಯ ಪ್ರಧಾನ ಕಾರ್ಯದರ್ಶಿ.
ಭಕ್ತರೂ ಸಹ ತಮ್ಮ ಸಂತೋಷ ಮತ್ತು ಭಕ್ತಿಭಾವವನ್ನು ವ್ಯಕ್ತಪಡಿಸಿ ದೇವಾಲಯದ ಜಾತ್ರಾ ಕಾರ್ಯಕ್ರಮವನ್ನು ಮೆಚ್ಚಿದರು.
ಮಾಡಾಕ ಇಪ್ಪತ್ತೈದು ವರ್ಷ ಆತ್ರಿ ನಾವ್ ಜಾತ್ರೆ ಮಾಡಾಕ. ಮೊದಲ್ ಇಲ್ಲಿ ಏನು ಇದ್ದಿಲ್ರಿ, ನನ್ನ ಮಕ್ಳು ದುಡದು ಜಾತ್ರೆ ಮಾಡ್ಯಾರ ಇದನ್ನ. ಈಗ ಅಮ್ಮನ ಇದ್ರಲ್ಲಿದ್ದ ಏನು ನಮ್ಗ ತೊಂದ್ರೆ ಇಲ್ರಿ, ಚಲೋನ ಇಟ್ಟಾಳ. ನಾಲ್ಕ್ ಮಂದಿಗೆ ಅನ್ನ ಪನ್ನ ಎಲ್ಲ ನಮ್ಗ ದೊರಕೈತ್ರಿ. ಅಂದ್ರ ನಾಗಮ್ಮಂದು ಪಂಚಮಿ ಹಬ್ಬಕ್ಕ ವಿಶೇಷ ರೀ. ಏನ್ರಿ, ಈಗ ನಾಗಮ್ಮಗ ಹಾಲ್ ಹಾಕ್ತಿವಲ್ರಿ ನಾವ್ ಪಂಚಮಿ ಹಬ್ಬಕ್ಕ, ಹಿಂಗಾಗಿ ಪಂಚಮಿ ಹಬ್ಬಕ್ಕ ಮಾಡ್ತೇವ್ರಿ ನಾವು. ಪಂಚಮಿ ಹಬ್ಬದ ದಿವ್ಸದ ಹುಗ್ಗಿ ಮಾಡ್ತೇವ್ರಿ, ಅನ್ನ ಸಾರು ಕಾಯಿಪಲ್ಯ ಮಾಡಿ ಎಡಿ ಮಾಡ್ತೇವ್ರಿ. ಹ್ಮ್ ದೇವ್ರಿಗೆ ಎಡಿ ಮಾಡ್ತೇವ್ರಿ, ನಾಲ್ಕ್ ಮಂದಿ ಪ್ರಸಾದ ಅನ್ನದಾನ ಮಾಡ್ತೇವ್ರಿ. ಏನ್ರಿ, ಈಗ ಎಲ್ಲಾರು ಕೂಡಿ ದೇಣಿಗೆ ಎಬ್ಸಿ ನಾವೆಲ್ಲಾ ಕೂಡಿ ಚಂದಾಗಿ ಮಾಡ್ತೀವ್ರಿ. ಆಕಿಲಿದ್ದ ನಮ್ಗೇನು ಇದಾಗಿಲ್ರಿ. ಇಡೀ ಕ್ವಾರ್ಟರ್ಸ್ನಾಗ ಎಲ್ಲಾರ್ಗು ಚಲೋ ಆಗೇತ್ರಿ, ಎಲ್ಲಾರು ಕೂಡಿ ಮಾಡ್ತೇವ್ರಿ ನಾವು.
ಇದು ಮಾಡಿದ್ವಿ ಎಲ್ಲಾರು ಅಲ್ಲೇ ಹಾಲ್ ಹಾಕೋದು ಎಲ್ಲ ಅದ ಮಾಡಾಕುಂತಿದ್ವಿ. ಹಂಗ್ ಮಾಡಾಕ ನಾವು ಚಲೋ ಆಗ್ಲಿ ಎಲ್ಲರಿಗೆ, ಮಕ್ಕಳ ಮರಿಗೆ ಕಾಲಾರ್ದಾಗ ಭಾಳ ಆಟ ಆಡ್ತಾವ ಗಾಡ್ಯಾಗ. ಚಲೋ ಆಗ್ಲಿ, ನಮ್ ದೇವ್ರು ಒಳ್ಳೇದ್ ಮಾಡ್ಲಿ. ಅವ್ ಕೈಯಾಗ ಹಾವಿನ ಬಾಯಾಗ ನಾಗರವ ಇದು ಪಂಚಮಿ ದಿವಸ ನಾವು ಅವಾಗ ಆಕಿ ಸತ್ತಳಕ್ಕೆ ದೇವ ನಮ್ ಜನ್ಮ ಉಳಿಸ್ತಾನ. ಅವಾಗ ದೇವ್ರು ಬಂದ್ ಹಬ್ಬ ಅಭಿಷೇಕ ವರ್ಷ ವರ್ಷ. ಈಗ ಆಕಿ ಚಲೋ ಅದಾಳ್ರಿ. ಮಕ್ಳು ಮರಿ ಆಕಿನ ಐದ್ ಮಕ್ಳು ಅದಾವು ಪಾಪ. ಸತ್ ಬಂದಿದ್ದ ಮತ್ತೆ ಎಲ್ಲಾರು ಬರ್ತಾರೆ. ಇದು ಮಾರ್ಕೆಟ್ ಮಂದಿ, ಹೆಣ್ಮಕ್ಳು ಹೋಮ ಸುಡ್ಸೋದು, ನಾಲ್ಕು ಐತಿ ಏನ್ರ ಪೂಜೆ ಇತ್ತಂದ್ರ ಮಾಡ್ಸಕ್ ಬರ್ತಾರ್ರಿ. ಹೋಮ ಸುಡ್ಸಕ್, ಅಭಿಷೇಕ ಮಾಡಿಸ್ತಾರ, ಎಲ್ಲಾನು ಚಲೋ ಮಾಡಿಸ್ತಾರ. ಅವರ ಸ್ವಾಮೀಜಿ ಕರ್ಕೊಂಡ್ ಬರ್ತಾರ್ರಿ. ನಾವು ಚಲೋ ನಾವ್ ಮಾಡ್ತೀವಿ. ಸ್ವಾಮೀಜಿಯವ್ರು ಕರ್ಕೊಂಡ್ ಬಂದು ಎಲ್ಲ ಹೋಮ ಸುಡ್ಸಿ ಎಲ್ಲ ಚಲೋ ಮಾಡ್ಕೊಂಡ್ ಹೋಗ್ತಾರ್ರಿ.
ಅವಾಗೇನೋ ಹಾಲ್ ಹಾಕ್ತಿದ್ವಿ, ಉಂಡಿ ಕಟ್ತಿದ್ವಿ, ಅದ್ರ ಹಬ್ಬನ ಬೇರೆ, ಇದ್ರದ್ದು ಜಾತ್ರಿನ ಬೇರೆ ರೀ. ಜಾತ್ರೆ ಅಂದ್ರೆ ಇದೆ ಅನ್ನೋದು ಹವನ ಹೋಮ ಅವೆಲ್ಲ ಮಾಡಿಸ್ತಾರ್ರಿ. ಆದ್ರ ನಮ್ಮ ಮನೆಯವ್ರ ಸಂಬಂಧ ಅಂತ ನಾವ್ ಅನ್ಕೊಂಡಿದೀವ್ರಿ. ಅವೆಲ್ಲ ಜನಸಂಖ್ಯೆ ಅವ್ರ ನಂಬಿಕೆ ಅದೆಲ್ಲ ಉಳ್ದೈತ್ರಿ, ಇನ್ನು ಉಳ್ಕೊಂತಾನ ಬರ್ತೈತ್ರಿ. ಬೆಳೆಸ್ತಾರ ಅವ್ರು, ಬೆಳ್ಯಾಕತೈತ್ರಿ. ಅದ ಬೆಳಿಲಿ, ಹೆಚ್ಚಿನ ಆಸೆಲಿಂದ ಬೆಳಿಲಿ. ಅವಾಗೆಲ್ಲ ಸ್ವಲ್ಪ ಕಮ್ಮಿ ಮಾಡ್ತಿತ್ರಿ, ಇವಾಗ ಸ್ವಲ್ಪ ಹೆಚ್ಚಿನ ಜನಸಂಖ್ಯೆಲಿಂದ ಅವ್ರ ಭಕ್ತರ ನಂಬಿಕೆ ರೀ ಜಾಸ್ತಿನ ಆಗೈತಿ. ಹಂಗಾಗಿ ಅದಕ್ಕಿಂತ ಹೆಚ್ಚಿನ ಮಾಡಕತ್ತಾರ. ನಮಗೂ ನಂಬಿಕೆ ಐತ್ರಿ, ಬಾಳ ನಂಬಿಕೆನ ಬಂದೈತ್ರಿ ಈಗ. ಇವಾಗ ಜನ ಜನದ ಬಾಯಲ್ಲಿ ಕೇಳಿದ್ರೆ ನಮಗ್ ಆಶ್ಚರ್ಯ ಅನಸ್ತೈತ್ರಿ ಅದೆಲ್ಲ.
ಗಾಯಕ್ವಾಡ್ ಅಂತ ಹೇಳಿ ನಾವು ಪ್ರತಿ ವರ್ಷ ಈ ದೇವಸ್ಥಾನಕ್ಕೆ ಸೇವೆ ಸಲ್ಲಿಸ್ತೇವ್ರಿ. ಆಮೇಲೆ ನಾವು ಎಲೆಕ್ಟ್ರಿಕಲ್ ಕೆಲಸ ಮಾಡ್ತೇವಿ. ದೇವಸ್ಥಾನ ಎಲೆಕ್ಟ್ರಿಕಲ್ ಕೆಲಸ ನಾವು ಮಾಡೇವಿ ಇಲ್ಲಿ. ಆಮೇಲೆ ಯಾವಾಗ ನಾವು ಈ ದೇವಸ್ಥಾನಕ್ಕೆ ನಡ್ಕೊಂತ ಬಂದೇವಿ, ದೇವಿ ನಮಗೆ ಬಹಳ ಒಳ್ಳೇದ್ ಮಾಡ್ಯಾಳ. ಹಿಂಗಾಗಿ ನಾವು ಪ್ರತಿ ವರ್ಷ ಇಲ್ಲಿ ಬಂದ ಏನ್ ನಮ್ ಕೈಲಿಂದ ಆಕೈತಿ ಆ ದೇವ್ರ ಸೇವೆ ನಾವು ಮಾಡ್ತಾ ಇದ್ದೀವಿ. ಆ ತಾಯಿ ಎಲ್ಲಾರ್ಗೂ ಒಳ್ಳೆ ಆಶೀರ್ವಾದ ಕೊಟ್ಟಿದ್ದಾಳೆ. ಸೊ ಪ್ರತಿ ವರ್ಷ ಇನ್ನಾಕಿಂತ ಇದ್ರಕ್ಕಿಂತ ಜಾಸ್ತಿ ವಿಭಜನೆಯಿಂದ ನಾವು ಮಾಡ್ಬೇಕಂತೇಳಿ ಪ್ಲಾನ್ ಮಾಡೇವಿ ಸರ್.
ಈಗ ಏನು ಎಷ್ಟು ವರ್ಷದಿಂದ?
ನಾವು ಈಗ ನಾಲ್ಕು ವರ್ಷ ಆಯ್ತು ಸರ್.
ಏನು ನಿಮ್ಮ ಅನಿಸಿಕೆ ಈಡೇರೈತಿ?
ಹಾ ಸರ್, ನಮ್ಮ ಯಾವಾಗ್ಲೂ ಹೇಳಬಾರ್ದು, ಆ ಇವು ಸ್ವಲ್ಪ ಎಲ್ಲ ಬೇಡ್ಕೊಂಡಿದ್ವಲ್ಲ ಸರ್, ಎಲ್ಲ ಬೇಡ್ಕೊಂಡಿದ್ ಮನೋಕಾಮನೆ ಎಲ್ಲ ಪೂರ್ತಿ ಆಗಿದೆ.
ತಮ್ಮ ಹೆಸರು?
ನನ್ನ ಹೆಸರು ಸಂತೋಷ್ ಗಾಯಕ್ವಾಡ್ ಅಂತ ಹೇಳಿ ಸರ್.